ಭಂಗ ಯುಗದೊಳಗೆ ಅಂಗೈ ಒಳಗೆ ಅಂಬ ಋಷಿ, ಅವ್ಯಕ್ತ ಯುಗದೊಳಗೆ ದ್ಯಾಮ ಋಷಿ, ಮನರಣ್ಯ ಯುಗದೊಳಗೆ ರೋಮೇಶ ಋಷಿ, ವಿಶ್ವಾಸ ಯುಗದೊಳಗೆ ಗಣ ಋಷಿ. ಈ ನಾಲ್ಕು ಭಾಗಗಳನ್ನು ನಾವು ನೀವು ನೋಡ್ರಿ. ಪರಮಾತ್ಮನ ಮಾಯದಾಟೆ ನೋಡ್ರಿ ಹೆಂಗದ. ಹೋಗುವಂತ ಯಾಳೆದೊಳಗ ಆ ದುರ್ಡಿ ಒಳಗಿಂದು ಒಂದು ಹೂವ ಜರುದು ದುರ್ಡಿ ಒಳಗಿಂದು ಕಾಲಿಗೆ ಬತ್ತು ನೋಡ್ರಿ. ಭಕ್ತಿ ಒಳಗೆ ಭಿನ್ನತೆ ಆಗ್ಯದೇನು? ಪೈಲಾದಂಗ ಭಕ್ತಿ ಉಳಿದಿಲ್ಲ ಏನು? ಭಕ್ತಿ ಕಮ್ಮಿ ಆಗ್ಯದೇನು ಅಂತ ಹೇಳಿ ವಿಚಿತ್ರವಾದ ರೀತಿಯಿಂದ ಅಡಿಕೇಶ್ವರ ಋಷಿಗೆ ಪರಮಾತ್ಮ ಗುರು ಪ್ರಶ್ನೆ ಮಾಡ್ದ. ಅವಾಗ ಅಡಿಕೇಶ್ವರ ಋಷಿ ಹೇಳ್ತಾನ, ಯಪ್ಪ, ಎಷ್ಟೋ ವರ್ಷ ಎಷ್ಟೋ ಯುಗ ನಿನ್ನ ಭಕ್ತಿ ಮಾಡಿದ್ರು ನನ್ನ ಭಕ್ತಿ ಪರೀಕ್ಷೆ ಇವತ್ತಿ ಇದ್ದಿರ್ಬೇಕೇನು? ಪ್ರತಿದಿನ ನಿನ್ನ ಪಾದ ಪಾದಗಟ್ಟಿಯಾಗಲಿ, ಶರೀರ ಶಿವಾಲಯದ ಮುಂದೆ ಮಾಲಗಂಬಾಗಲಿ, ನಿನ್ನ ರುಂಡ ಪಲ್ಲಕ್ಕಿ ಒಳಗೆ ಹೊತ್ತು ಮೀರಲಿ ಅಂತ ಹೇಳಿ ಗುರು ಪರಮಾತ್ಮ ಆಶೀರ್ವಚನ ಕೊಟ್ಟ ಅಡಿಕೇಶ್ವರ ಋಷಿಗೆ. ಆ ಒಂದು ಆಶೀರ್ವಚನ ಪ್ರಕಾರ ಇನ್ನೂವರೆಗೂ ನನ್ನ ಅಮಸಿದ ಮುತ್ಯಾನ ಸಿದ್ಧಟಿಗೆ ಒಳಗ ಅಡಿಕೇಶ್ವರ ಋಷಿಯ ಪಾದೇ ಪಾದಗಟ್ಟಿಯಾಗ್ಯದ, ಶರೀರ ಶಿವಾಲಯದ ಮುಂದೆ ಮಾಲಗಂಬಾಗ್ಯದ, ರುಂಡ ಪಲ್ಲಕ್ಕಿ ಒಳಗೆ ಹೊತ್ತಿ ಮೇರಲಿತ್ತು. ಶ್ರೀ ಅರಮನಿ ಭೂರ್ಗಿ ಗುರುಮನಿ ಮಾಯ ಮಕಣಾಪುರ ಶಿವಸ್ಥಾನ ಗದ್ದಿಗೆ ನೀನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನವಾಯಿತು, ಶ್ರೀ ಗುರು ಕೃಪೆಯಾಗು. ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿ ಸಕಲ ಜೀವಾತ್ಮಗಳಿಗೆ ಅನ್ನ ಹಾಕಿ ಸಲ್ಲುತ್ತಿರ್ತಕ್ಕಂಥ ದೀನದಯಾಳು ಭಕ್ತವತ್ಸಲ ಕರುಣಾನಿಧಿ ಜಗತ್ತಿನ ಒಡೆಯ ಜಗತ್ತಿನ ಮಾಲಕ ಸಿದ್ಧರ ಗುರು ಮಕಣಾಪುರ ವಾಸಿ ಎನಿಸಿಕೊಂಡಿರ್ತಕ್ಕಂಥ ಗುರು ಸೋಮಲಿಂಗೇಶ್ವರ ಮುತ್ತನ ಪಾದಕ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಆತನ ಪರಮ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ ಏಳು ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ ಜಗತ್ತದೊಳಗ ಅರಕೇರಿ ಜಾಲಗೇರಿ ಸಿದ್ದಾಪುರ ಮೂರೂರ ಮುಂಗಡಿಯಲ್ಲಿ ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಕಲ್ಲು ಗದ್ದಿಗೆ ಮುಳ್ಳು ಹಾಸಿಗೆಯನ್ನು ಮಾಡಿ ಪರಮಾತ್ಮನ ಪ್ರತಿ ಅವತಾರಿ ಗುರು ಸೋಮಲಿಂಗನನ್ನು ಧರೆಗಿಳಿಸಿ ಮೂಲಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ಗುರುವಿನ ಧ್ಯಾನವನ್ನು ಗೈದಿರ್ತಕ್ಕಂಥ ತ್ರಿಕಾಲಜ್ಞಾನಿ ಯೋಗಿನಾದ ಸಾಧು ಅಂಶಿದ್ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಈ ಅಂಶದ ಮುತ್ಯಾನ ಸಿದ್ಧಟಿಗೆ ಒಳಗೆ ಅಂಶದ ಮುತ್ಯಾನ ಮಠ ಮನೆ ಒಳಗೆ ಇಪ್ಪತ್ತೊಂದು ಮಂದಿ ಧರ್ಮರೊಳು ಹಿಂಡ ಸಿದ್ಧರೊಳು ಪುಂಡ ಸಿದ್ಧ ಶತಕೋಟಿ ಸಿದ್ಧರೊಳಗ ಬೆಂಕಿ ಊಟ ಮಾಡಿರ್ತಕ್ಕಂಥ ಎನ್ನ ಸಂಘದ ಒಡೆಯ ಬೆಳುಂಡಗಿ ಗ್ರಾಮದಲ್ಲಿ ಬೋರಿಹಳ್ಳದ ದಡಿಗೆ ಗವಿ ಹೊಡೆದು ಕೂತಿರ್ತಕ್ಕಂಥ ಭಕ್ತರ ಪಾಲಿನ ಭಕ್ತ ರಕ್ಷಕ, ಭಕ್ತರನ್ನು ರಕ್ಷಣೆ ಮಾಡ್ತಿರ್ತಕ್ಕಂಥ ಎನ್ನ ಸನ್ಯಾಸಿ ಹಳ್ಳದ ಬೆಳವಣಿಗೆ ಮಲಕಾರ ಸಿದ್ಧಮುತ್ತನ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ ಎನ್ನ ಜ್ಞಾನಕ್ಕೆ ಜ್ಯೋತಿ ಕವಿ ತಿಲಕಮಣಿ ಜ್ಞಾನರತ್ನ ಸಿದ್ಧರತ್ನ ಯಾವ ಮಂದಲಪುರ ಪುಣ್ಯ ಗ್ರಾಮದಲ್ಲಿ ಜನ್ಮೆತ್ತಿ ಬಂದು ಮುಮ್ಮೆಟ್ಟ ಗ್ರಾಮದಲ್ಲಿ ಮುತ್ಯಾನ ಎಡಕ ಮಠವನ್ನು ಕಟ್ಟಿ ಜಗತ್ತಿನೊಳಗೆ ಅಮಸಿದ ಮುತ್ಯಾನ ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಿಸಿ ನಮ್ಮ ನಿಮ್ಮೆಲ್ಲರ ಗುರು ಆಗಿರತಕ್ಕಂಥ ಮದಗುಣ ಮುತ್ಯಾನ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಮೊಟ್ಟ ಮೊದಲನೇದಾಗಿ Rahul Master Utagi ಹಾಗೂ ಸಂಗು ಎಸ್ ಕೆ ಯೂಟ್ಯೂಬ್ ಚಾನೆಲ್ನೊಳಗೆ ತಮ್ಮೆಲ್ಲರಿಗೂ ಸ್ವಾಗತ. ಅಂಶದ ಮುತ್ಯಾನ ಸಿದ್ಧಟಿಗೆ ಪ್ರತಿದಿನ ಒಂದೊಂದು ಭಾಗಗಳು ನಾವು ನಿಮಗೆ ಹೇಳ್ತಾ ಬಂದುದಾಗ್ಯದ. ಈಗಾಗಲೇ ಅಭಂಗ ಯುಗದೊಳಗೆ ಅಂಗೈ ಒಳಗೆ ಅಂಬ ಋಷಿ, ಅವ್ಯಕ್ತ ಯುಗದೊಳಗೆ ದ್ಯಾಮ ಋಷಿ, ಮನರಣ್ಯ ಯುಗದೊಳಗೆ ರೋಮೇಶ ಋಷಿ, ವಿಶ್ವಾಸ ಯುಗದೊಳಗೆ ಗಣ ಋಷಿ, ಈ ನಾಲ್ಕು ಭಾಗಗಳನ್ನು ನಾವು ನೀವು ನೋಡ್ರಿ. ಇನ್ನು ಐದನೇ ಭಾಗ, ಐದನೇ ಅವತಾರ ಯಾವ ರೀತಿ ಭಕ್ತಿ ಮಾಡ್ತಾನ ಅನ್ನೋದು ಇವತ್ತಿನ ಒಂದು ಅಧ್ಯಾಯದೊಳಗೆ ನೋಡ್ಬೇಕಾಗ್ಯದ. ಐದನೇ ಭಾಗದೊಳಗ ತಾಂಬೂಜ ಯುಗದೊಳಗ, ಯಾವ ಯುಗ? ತಾಂಬೂಜ ಯುಗದೊಳಗ ಅಡಕೇಶ್ವರ ಋಷಿಯಾಗಿ ಐದನೇ ಅವತಾರನ ಗುರುವಿನ ಸೇವೆ ಮಾಡ್ತಾನ ನೋಡ್ರಿ. ಹಂಗದ ನೋಡ್ರಿ, ಅಂಶದ ಮುತ್ಯಾಂದ ಐದನೇ ಅವತಾರ ತಾಂಬೂಜ ಯುಗದೊಳಗ ಅಡಕೇಶ್ವರ ಋಷಿ ಅಂತೇಳಿ ಗುರುವಿನ ನಾಮಸ್ಮರಣೆ ಮಾಡ್ತಾನ. ಇಲ್ಲಿವರೆಗೆ ನಾರದ ಇವನು ಭಕ್ತಿ ಪರೀಕ್ಷೆ ಮಾಡ್ದ, ಪರಮಾತ್ಮನ ವಾಹನ ನಂದಿ ಇವನು ಭಕ್ತಿ ಪರೀಕ್ಷೆ ಮಾಡ್ತು. ಇನ್ಯಾರು ಪರೀಕ್ಷೆ ಮಾಡ್ತಾರ ನೋಡ್ರಿ. ಅಡಕೇಶ್ವರ ಶ್ರುತಿ ತಾಂಬುಜಯುಗದೊಳಗ ಅಮಸಿದ ಮುತ್ಯಂದ ಐದನೇ ಅವತಾರ ಗುರುವಿನ ನಾಮಸ್ಮರಣೆ ಮಾಡ್ತಿದ್ದ. ಪ್ರತಿದಿನ ಸಾವಿರದ ಒಂದು ಹೂಗಳ ತಂದು ಆ ಗುರುವಿನಲ್ಲಿ ಅರ್ಪಣ ಮಾಡಿ ಗುರುವಿನ ಪೂಜೆ ಮಾಡ್ತಿದ್ದ. ಒಂದಿನ ಭಗವಂತನಲ್ಲಿ ಇವನು ಭಕ್ತಿ ಪರೀಕ್ಷೆ ಮಾಡ್ಬೇಕನ್ನೋ ವಿಚಾರ ಬತ್ತು. ಎಲ್ಲಾರು ಭಕ್ತಿ ಪರೀಕ್ಷೆ ಮಾಡ್ಯಾರ, ನಾನು ಒಮ್ಮೆ ಮಾಡಿ ನೋಡ್ಬೇಕು ಅಂತ ಹೇಳಿ ಭಗವಂತನಲ್ಲಿ ವಿಚಾರ ಬತ್ತು. ಅಡಿಕೇಶ್ವರ ಋಷಿ ಪ್ರತಿದಿನ ಸಾವಿರದ ಒಂದು ಹೂಗಳು ತೊಗೊಂಡು ಹೋಗುವಂಗ ಪೂಜಾ ಮಾಡ್ಲಕ್ ಹೆಂಗ ಹೋಗ್ತಿದಲ್ಲ, ಹಂಗ ಆ ಒಂದು ದಿವಸ ಕೂಡ ಅಡಿಕೇಶ್ವರ ಋಷಿ ಸಾವಿರದ ಒಂದು ಹೂಗಳು ಪುಷ್ಪಮಾಲೆಗಳನ್ನು ತೆಗೆದುಕೊಂಡು ಗುರುವಿನ ಭಕ್ತಿ ಪೂಜೆಗೆ ಹೊಂಟಿದ್ದ.
ಪರಮಾತ್ಮನ ಮಾಯದಾಟೆ ನೋಡ್ರಿ ಹೆಂಗದ. ಹೋಗುವಂತ ಯಾಳೆದೊಳಗ ಆ ದುರ್ಡಿ ಒಳಗಿಂದು ಒಂದು ಹೂವ ಜರುದು ದುರ್ಡಿ ಒಳಗಿಂದು ಕಾಲಿಗೆ ಬತ್ತು ನೋಡ್ರಿ. ಅವಾಗ ಅಡಿಕೇಶ್ವರ ಋಷಿಗೆ ಇದೇನಾಯ್ತು, ಪರಮಾತ್ಮನ ನನ್ನ ಗುರುವಿನ ಸೇವಾಕ ಅರ್ಪಿತ ಮಾಡಿರ್ತಕ್ಕಂಥ ಈ ಒಂದು ಹೂವ ನನ್ನ ಪಾದ ಮ್ಯಾಗ ಬಿದ್ದದಂದ್ರೆ ನನ್ನ ಪಾದ ಇದು ಎಷ್ಟು ಪಾಪದ್ದದ. ನನ್ನ ಪಾದ ಗುರುವಿನ ಪೂಜೆಗೆ ಹೋಗ್ತಿರ್ತಕ್ಕಂಥ ಹೂವು ನನ್ನ ಪಾದದ ಮ್ಯಾಗ ಬಿದ್ದದಂದ್ರೆ ಈ ಪಾದ ಇಟ್ಟು ಏನು ಮಾಡೋದು ಅಂತೇಳಿ ಪಾದ ಕಡ್ದ. ಪಾದ ಕಡ್ದು ಗುರುವಿನ ಪೂಜೆ ಮಾಡ್ಲತ್ತ. ಯಾಕಂದ್ರೆ ಆ ಬಿದ್ದಿರ್ತಕ್ಕಂಥ ಒಂದು ಹೂವು ಅಲ್ಲೇ ಬಿಟ್ಟವ, ಯಾಕಂದ್ರೆ ಅದು ಪಾದದ ಮ್ಯಾಗ ಬಿದ್ದದ ಅಂತ ಹೇಳಿ ಪ್ರತಿನಿತ್ಯ ಪೂಜೆ ಮಾಡುವಂಗ ಪೂಜೆ ಮಾಡ್ಲತ್ತ. ಸಾವಿರದ ಒಂದು ಹೂವುಗಳು, ಒಂದು ಹೂವು ಹೋಗಿತ್ತು, ಒಂದು ಸಾವಿರ ಹೂವುಗಳನ್ನು ಏರಿಸ್ದ. ಅವಾಗ ಗುರು ಕೇಳ್ತಾನೆ, ಏ ಅಡಕೇಶ್ವರ, ಎಷ್ಟೋ ಯುಗ ಯುಗಾಂತರಗಳು ನನ್ನ ಭಕ್ತಿ ಮಾಡ್ಕೋತ ನೀ ಬಂದಿದಿ, ಪ್ರತಿನಿತ್ಯ ನನ್ನ ಪೂಜೆಗೆ ಹೇಳಿ ನೀ ಸಾವಿರದ ಒಂದು ಹೂವು ಏರಿಸ್ತಿದ್ಯೋ, ಇವತ್ತು ಒಂದೇ ಸಾವಿರದಾವಲ್ಲ, ನಿನ್ನ ಭಕ್ತಿ ಒಳಗೆ ಭಿನ್ನತೆ ಆಗ್ಯದೇನು? ಪೈಲಾದಂಗೆ ಭಕ್ತಿ ಉಳಿದಿಲ್ಲ ಏನು? ಭಕ್ತಿ ಕಮ್ಮಿ ಆಗ್ಯದೇನು ಅಂತ ಹೇಳಿ ವಿಚಿತ್ರವಾದ ರೀತಿಯಿಂದ ಅಡಿಕೇಶ್ವರ ಋಷಿಗೆ ಪರಮಾತ್ಮ ಗುರು ಪ್ರಶ್ನೆ ಮಾಡ್ದ. ಅವಾಗ ಅಡಿಕೇಶ್ವರ ಋಷಿ ಹೇಳ್ತಾನ, ಯಪ್ಪ, ಎಷ್ಟೋ ವರ್ಷ ಎಷ್ಟೋ ಯುಗ ನಿನ್ನ ಭಕ್ತಿ ಮಾಡಿದ್ರು ನನ್ನ ಭಕ್ತಿ ಪರೀಕ್ಷೆ ಇವತ್ತಿ ಇದ್ದಿರ್ಬೇಕೇನು? ಪ್ರತಿದಿನ ಸಾವಿರದ ಒಂದು ಹೂ ತಂದು ಅರ್ಪಣೆ ಮಾಡ್ತಿದ್ದ, ಇವತ್ತು ಒಂದೇ ಸಾವಿರ ಆಗ್ಯಾವು, ನನ್ನ ಪಾದದ ಮ್ಯಾಗೆ ಬಿದ್ದ ಅಂತೇಳಿ ಅಲ್ಲೇ ಬಿಟ್ಟು ಬಂದಿದ, ಇವತ್ತೇ ನನ್ನ ಭಕ್ತಿ ಪರೀಕ್ಷೆ ಆಗ್ಬೇಕಾ? ಇನ್ ಹ್ಯಾಂಗ ಮಾಡುದಂತೇಳಿ ಅಡಿಕೇಶ್ವರ ಋಷಿ ತನ್ನ ರುಂಡವನ್ನೇ ಕಡುದು, ಇದು ತಗೋ ತಂದಿ ಸಾವಿರದ ಒಂದು ಹೂವು ಅಂತ ಹೇಳಿ ಕೊಟ್ಟ. ಆತ್ಮೀಯ ಬಂಧುಗಳೇ, ನೋಡ್ರಿ ಜಗತ್ತಿನೊಳಗೆ ಎಂತ ಭಕ್ತಿ ರೀ. ತನ್ನ ರುಂಡವನ್ನೇ ಕಡ್ದು ಕೊಟ್ಟ. ಇದು ತೋ ಸಾವಿರದ ಒಂದು ಹೂ ಅಂದ. ಪರಮಾತ್ಮ ಗುರು ಆಗಿರ್ತಕ್ಕಂಥ ಅಡಿಕೇಶ್ವರ ಭಕ್ತಿ ನೋಡಿ ದಿಂಗಾದ. ಹಾ ಹಾ, ಎಂತ ದಗದಾಯ್ತಪ್ಪ, ಎಂಥ ಪರೀಕ್ಷೆ ಆಯ್ತಿದು ಜಗತ್ತದೊಳಗ, ಎಂಥ ಭಕ್ತಿ ಅಡಿಕೇಶ್ವರ ಋಷಿ ಮಾಡ್ದಪ್ಪ. ನಿಜವಾಗಲೂ ಇವನು ಭಕ್ತಿ ಅಪಾರದುದದ, ನಿಜವಾದುದು ಇವನ ಭಕ್ತಿ ಬಹಳ ಶ್ರೇಷ್ಠವಾಗುವುದದ, ಜಗತ್ತದೊಳಗೆ ಇವನು ಭಕ್ತಿ ಬಹಳ ಅಪಾರವಾದುದಪ್ಪ, ನಿನ್ನ ಭಕ್ತಿಗೆ ನಾ ಮೆಚ್ಚಿನ.
ನಿನಗ ಭಕ್ತಿಗೆ ನಾ ಮೆಚ್ಚಿ ನಿನಗೊಂದು ವರ ಕೊಡ್ತಾ. ಏನು ಕೊಡ್ತಾನ ನೋಡ್ರಿ. ಪರಮಾತ್ಮ ಗುರು ಅಡಿಕೇಶ್ವರ ಋಷಿ ಭಕ್ತಿಗೆ ಮೆಚ್ಚಿ ಆಶೀರ್ವಚನ ಮಾಡ್ತಾನೆ. ಏನಂತ? ನಿನ್ನ ಪಾದ ಪಾದಗಟ್ಟಿಯಾಗಲಿ, ಶರೀರ ಶಿವಾಲಯದ ಮುಂದೆ ಮಾಲಗಂಬಾಗಲಿ, ನಿನ್ನ ರುಂಡ ಪಲ್ಲಕ್ಕಿ ಒಳಗ ಹೊತ್ತಿ ಮೇರ್ಲಿ ಅಂತ ಹೇಳಿ ಗುರು ಪರಮಾತ್ಮ ಆಶೀರ್ವಚನ ಕೊಟ್ಟ ಅಡಿಕೇಶ್ವರ ಋಷಿಗೆ. ಆ ಒಂದು ಆಶೀರ್ವಚನ ಪ್ರಕಾರ ಇನ್ನುವರೆಗೂ ನನ್ನ ಅಮಸಿದ ಮುತ್ಯಾನ ಸಿದ್ಧಟಿಗೆ ಒಳಗ ಅಡಿಕೇಶ್ವರ ಋಷಿಯ ಪಾದೇ ಪಾದಗಟ್ಟಿ ಆಗ್ಯದ, ಶರೀರ ಶಿವಾಲಯದ ಮುಂದೆ ಮಾಲಗಂಬಾಗ್ಯದ, ರುಂಡ ಪಲ್ಲಕ್ಕಿ ಒಳಗೆ ಹೊತ್ತಿ ಮೇರ್ಲಿತ್ತದ. ಇದು ಗುರುವಿಂದು ಪರಮಾತ್ಮ ಇವನು ಭಕ್ತಿಗೆ ಮೆಚ್ಚಿ ಕೊಟ್ಟಿರ್ತಕ್ಕಂಥ ಆಶೀರ್ವಚನ ಇನ್ನುವರೆಗೂ ಜಗತ್ತದೊಳಗೆ ಅಂಶದ ಮುತ್ಯಾನ ಮಠ ಮನೆಯೊಳಗೆ ಇದು ನೋಡ್ಲಾಕ ಸಿಗ್ತದ. ಇಂಥ ಒಂದು ಅಪಾರ ಸಿದ್ಧಟಿಗೆ ತಾಂಬೂಜ ಯುಗದೊಳಗ ಅಂಶದ ಮುತ್ಯಾಂದಿ ಐದನೇ ಅವತಾರ ಅಡಿಕೇಶ್ವರ ಋಷಿಯಾಗಿ ಜಗತ್ತದೊಳಗ ಗುರುವಿನನ್ನು ಒಲಿಸ್ಕೊಂಡ ನೋಡ್ರಿ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇದು ಅಂಶದ ಮುತ್ಯಾಂದು ಈ ರೀತಿ ಸಿದ್ಧಟಿಗೆ ಬರ್ತದ. ಇದು ಬಹಳ ಅಪಾರವಾದದ್ದದ. ಇದು ಹೇಳಾಕ ಕೂತ್ರ ನಿಮ್ಮಲ್ಲಿ ರೋಮ ರೋಮಗಳಲ್ಲಿ ಹೆಂಗ ಕೂದಲ ನಿಗರಿ ನಿಂತು ಬಿಡ್ತಾವ, ಅಟ್ಟು ಶಕ್ತಿ ಈ ಸಿದ್ಧಟಿಗೆ ಒಳಗದ. ಅಟ್ಟು ಶಕ್ತಿ ಸಿದ್ಧಟಿಗೆ ಒಳಗದ. ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಪ್ರತಿನಿತ್ಯ ಈ ಒಂದು ಪ್ರವಚನದೊಳಗ ಅಂಶದ ಮುತ್ಯಾನ ಸಿದ್ಧಟಿಗೆ ತಿಳಿಬೇಕಾದ್ರ, ಅಂಶದ ಮುತ್ಯಾನ ಕೀರ್ತಿ ನಿಮಗೆ ತಿಳಿಬೇಕಾದ್ರ, ಅಂಶದ ಮುತ್ಯಾನ ಮರಮ ನಿಮಗೆ ತಿಳಿಬೇಕಾದ್ರ, ಇದ್ರೊಳಗ ನೀವು ಮಗ್ನಾಗಿ ಇದನ್ನ ಕೇಳಿದ್ರಪ್ಪ ಅಂದ್ರ ನಿಜ ಜೀವನದೊಳಗ ಅಂಶದ ಮುತ್ಯ ಏನು ಮಾಡ್ದ, ತನ್ನ ಭಕ್ತರಿಗೇನು ಮಾಡ್ದ, ತನ್ನ ಮಕ್ಕಳಿಗೇನು ಮಾಡ್ದ, ಜಗತ್ತದೊಳಗ ಅವನ ಕೀರ್ತಿ ಹ್ಯಾಂಗ ಸಾರ್ತನ್ನೋದು ನಿಮಗೆ ತಿಳಿದು ಬರ್ತದ. ಇದು ಮನುಷ್ಯ ಜನ್ಮದ, ಇದು ಮನುಷ್ಯ ಜನ್ಮದ ಇರು ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವರಾಶಿಗಳು ತಿರುಗಿ ಬಂದಿರತಕ್ಕಂಥ ಇದು ಮಾನವ ಜನ್ಮದ, ಇದು ಕೊನೆ ಜನ್ಮದಪ್ಪ. ಅಲ್ಲಿ ಇಲ್ಲಿ ಕತ್ತಿ ಹಂಗ ತಿರುಗಾಡಿ ಹೊತ್ತು ಕಳೆಬೇಡ. ದಿವಸದೊಳಗ ಒಂದ್ ಅರ್ಧ ತಾಸು ತಾಸರೆ ಇಂಥ ಸಾಧು ಸತ್ಪುರುಷರು ಶರಣರ ಜೀವನ ಕಥೆ ಚರಿತ್ರ ಇಂಥ ಸಿದ್ಧರ ಒಂದು ಕಥೆ ಭಾಗ ಕೇಳಿ ನಿನ್ನ ಪುಣ್ಯ, ನಿನ್ನ ಒಂದು ಆತ್ಮದ ಅರಿವು ಉಂಟು ಮಾಡ್ಕೊ ಅಂದ್ರೆ ನಿನಗೆ ಪುಣ್ಯ ಬರ್ತದ ಅಂತ ಹೇಳ್ತಾರ ಅವ್ರು. ನಿನಗ ಸಫಲ ಆಗ್ತದ. ದಿವಸನಾಗ ಒಂದು ಒಂದು ದಿವಸರೇ ಒಂದು ತಾಸರೇ ನೀವು ಒಂದು ದಿವಸ ಒಳಗೆ ಅದನ್ನ ಅರಿವು ಉಂಟು ಮಾಡ್ಕೋಬೇಕು. ಅದ್ರ ಕಡೆ ಅಧ್ಯಾತ್ಮದ ಕಡೆ ಲಕ್ಷ್ಯ ಕೊಡ್ಬೇಕು. ಅಧ್ಯಾತ್ಮದ ಅರಿವು ನಿಮ್ಗೆ ಎಷ್ಟು ಆಗ್ತದಲ್ಲ, ನಿಜ ಜೀವನದೊಳಗೆ ನಿಮ್ಮ ರಸ್ತೆ ಅಷ್ಟು ಸರಳ ಆಗ್ತದ. ಅಧ್ಯಾತ್ಮ ನಿಮಗೆ ಮಾರ್ಗದರ್ಶನ ಮಾಡಿಕೊಡ್ತದ. ಅದಕ್ಕೆ ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹನ ಸದಾ ನೀಡ್ತಾ ಬಂದಿರಿ, ಇನ್ನು ಮುಂದೆ ಕೂಡ ನೀಡ್ತೀರಿ ಅನ್ನುವ ಒಂದು ಆತ್ಮವಿಶ್ವಾಸ ಮೇರೆಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕೋಟಿ ಕೋಟಿ ವಿನಂತಿಗಳನ್ನು ಹೇಳಿ ಇಲ್ಲಿಗೆ ಒಂದು ಕಾರ್ಯಕ್ರಮ ಮುಕ್ತಾಯ. ತಮ್ಮೆಲ್ಲರಿಗೂ ಧನ್ಯವಾದಗಳು.